ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಸ್ವಾಮಿ ವಿವೇಕಾನಂದರ ಮಾತಿನಂತೆ ಚಾರಿತ್ರ್ಯ ನಿರ್ಮಾಣ ಮಾಡದ ಶಿಕ್ಷಣ ಅದು ಶಿಕ್ಷಣವಲ್ಲ. ಈ ನಿಟ್ಟಿನಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಯೋಗ ಶಿಕ್ಷಣದ ಜೊತೆಗೆ ಮೌಲ್ಯ ಶಿಕ್ಷಣದ ಪ್ರಸಾರವನ್ನು ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆಯ ಮೂಲಕ ಮಾಡುತ್ತಿದ್ದೇವೆ.
ಸರ್ವಜ್ಞನೆಂಬುವನು ಗರ್ವದಿಂದಾದವನೇ ಸರ್ವರೊಳೊಂದೊಂದು ನುಡಿಗಲಿತು. ಆ ಆ.
ಅಮ್ಮ, ನೀ ಅರಳುವ ಮನಸ್ಸಿಗೆ ಚೇತನಾ ಶಕ್ತಿ. ಎಡಿಸನ್ ಎನ್ನುವ ಪುಟ್ಟ ಬಾಲಕನ ಸಾಧನೆಗೆ ಅವನ ತಾಯಿಯೇ ಪ್ರೇರಣಾ ಶಕ್ತಿ.
ಇವತ್ತು ನಮ್ಮ ಶಿಕ್ಷಣ ನಾಲೆಡ್ಜ್, ಜ್ಞಾನವನ್ನು ಕೊಡ್ತದೆ, ಸ್ಕಿಲ್, ಕೌಶಲವನ್ನು ಕೊಡ್ತದೆ. ಆದರೆ ಅದಕ್ಕಿಂತಲೂ ಮುಖ್ಯವಾದ ಇನ್ನೊಂದು ಅಂಶ ಇದೆ, ಅದು ಮನೋಭಾವ. ಕಲಿತುಕೊಳ್ಳಬೇಕು, ನನ್ನ ಭವಿತವ್ಯವನ್ನು ನಾನೇ ರೂಪಿಸಿಕೊಳ್ಳಬೇಕು, ನನ್ನ ಬದುಕಿಗೆ ಸಾರ್ಥಕತೆಯನ್ನು ತಂದುಕೊಳ್ಳಬೇಕು ಎನ್ನುವಂತಹ ನಿರ್ಧಾರವನ್ನು ಜ್ಞಾನ ಹೇಳೋದಿಲ್ಲ, ಕೌಶಲ ಹೇಳೋದಿಲ್ಲ, ಅಟಿಟ್ಯೂಡ್ ಹೇಳ್ತದೆ.
ಪಾಠ ನಮಗೆ ಶಾಲೆಯಲ್ಲಿ ಸಿಗ್ತದೆ, ಆದರೆ ಜೀವನದ ಪಠ್ಯ ಸಿಗಬೇಕಾದ್ರೆ ನಾವು ಮನೆಯಲ್ಲಿ ಹೆತ್ತವರ ಜೊತೆ, ಅಪ್ಪ ಅಮ್ಮನ ಜೊತೆ, ಮನೆ ಮಂದಿಯ ಜೊತೆ, ಸ್ನೇಹಿತರ ಜೊತೆ. ನೈತಿಕ ಶಿಕ್ಷಣ ಬರೀ ಪುಸ್ತಕದಲ್ಲಿ ಸಿಗೋದಿಲ್ಲ, ಅದು ಮನೆಯಲ್ಲೂ ಸಿಗುತ್ತೆ, ಆಟದ ಗ್ರೌಂಡ್ನಲ್ಲೂ ಸಿಗುತ್ತೆ, ಎಲ್ಲ ಕಡೆ ನೈತಿಕ ಶಿಕ್ಷಣ ಸಿಗ್ತದೆ. ಪುಸ್ತಕದಲ್ಲಿ ಬಾಯ್ಪಾಠ ಮಾಡಿದ್ರಷ್ಟೇ ಸಾಲದು, ಪಠ್ಯವನ್ನು ನಾವು ಮನೆಯಿಂದ, ಮನೆಯವರಿಂದ ಕಲಿಬೇಕಾಗತ್ತೆ.
ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡುತ್ತಾ ನಮಗೆ ಮಾರ್ಗದರ್ಶನ ಮಾಡುತ್ತಾ ಮಾಡುತ್ತಿರುವಂಥ ಮಾತೃಶ್ರೀ ಶ್ರೀ ಹೇಮಾವತಿ ಹೆಗಡೆಯವರಿಗೆ ನಾವು ಭಕ್ತಿಪೂರ್ವಕವಾದಂಥ ಧನ್ಯವಾದಗಳನ್ನು ಟ್ರಸ್ಟಿನ ಮೂಲಕ ಅರ್ಪಿಸ್ತಾ ಇದ್ದೇನೆ.